Hi all, welcome to Smita Shetty's channel. ಇದೇನು ನೀವು ಅಡುಗೆ ನೋಡಕತ್ತೀರಲ್ಲ, ಇದನ್ನು ನನ್ನ ಫ್ರೆಂಡ್ ಪಲ್ಲವಿ ನಂಗೆ ಕೊಟ್ಟು ಕಳ್ಸಾಳ. ನನಗೆ ಆರಾಮಿರಲಿಲ್ಲ, ಜ್ವರ ಬಂದಿದ್ದು, ಫುಲ್ ಫೀವರ್, ಹೈ ಫೀವರ್ ಮತ್ತು ಥಂಡಿ, ಫುಲ್ ಬಾಡಿ ಪೇನ್ ಆಗಿತ್ತು. ಯಾಕಂದ್ರೆ ನಂಗೆ ಯೂರಿನ್ ಇನ್ಫೆಕ್ಷನ್ ಆಗಿ ಇಷ್ಟೆಲ್ಲ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ನನಗೆ ನೀರು ಕಮ್ಮಿ ಕುಡಿದ್ರಿಂದ ಯೂರಿನ್ ಇನ್ಫೆಕ್ಷನ್ ಆಗಿತ್ತು. ನಾನು ಸ್ವಲ್ಪ ನೀರು ಕಮ್ಮಿನ ಕುಡಿತೇನೆ ಯಾವಾಗೂ, ನಂಗೆ ಅದು ಪ್ರಾಬ್ಲಮ್ ಐತೆ ಐತಿ. ಸೊ ಹಿಂಗಾಗಿ ಆಕಿ ನನ್ನ ಕೆಳಗೆ ನಾನು ಕಾರಿಡಾರ್ದಾಗ ಕುಂತಿದ್ದೆ. ಇದನ್ನು ಕಪಿಲ್ದು ವೇಟ್ ಮಾಡ್ಕೊತ ಗಾಡಿ ಪಾರ್ಕ್ ಮಾಡಾಕತ್ತಿದ್ರು. ಆಕಿ ನನ್ನ ಚಾದರೆಲ್ಲ ಹೊತ್ಕೊಂಡಿದ್ದು ನೋಡಿ ಏನಾಗೈತಿ ಅಂತ ಕೇಳಿದ್ಲು. ಹಿಂಗೆ ಹಿಂಗೆ ಜ್ವರ ಬಂದೈತಿ, ಹಿಂಗೆ ಫುಲ್ ಬಾಡಿ ಪೇನ್ ಏನಂದ್ರೆ ಬರೀ ಜಸ್ಟ್ ಟರ್ನ್ ಆದ್ರೆ ಸಾಕಾಗಿತ್ತು ನಂಗೆ, ಅಷ್ಟು ಬಾಡಿ ಫುಲ್ ಪೇನ್ ಆಕಿತ್ತು. ನನ್ನ ಹಾಲತ್ ನೋಡಿ, ಯಾಕೆಂದ್ರೆ ನೈಟ್ ನಾನು ಅಡ್ಗೆ ಮಾಡಿ ಕಳಿಸ್ತೀನಿ ಅಂತ ಅಷ್ಟೆಲ್ಲ ಅಡ್ಗೆ ಮಾಡಿ ಕಳಿಸಿದ್ಲು. ಒಂದು ಇಂಜೆಕ್ಷನ್ ಕೊಟ್ಟು ಡಾಕ್ಟ್ರು, ಮತ್ತು ನಾನು ನೈಟ್ ಅನ್ನೋದ್ರಾಗ ಸ್ವಲ್ಪ ಆರಾಮಾಗಿಬಿಟ್ಟೆ. ಅದಾದ 2 ಡೇಸ್ ಆದಮೇಲೆ ನಮ್ಮ ಅಪಾರ್ಟ್ಮೆಂಟ್ನ ಆಂಟಿ ಸೊಸೆದು ಒಬ್ಬಾಕಿದು baby shower ಇತ್ತು, ಅಲ್ಲಿ ಹೋಗಿದ್ವಿ ಎಲ್ಲರೂ ನಾವು. ಪ್ರೆಗ್ನೆಂಟ್ ಆದ ಹೆಣ್ಮಕ್ಳಿಗೆ ಕುಬ್ಸ ಮಾಡೋದಂದ್ರೆ ಅದೊಂಥರ ಬೇರೆ ಖುಷಿನ ನೋಡಿರಿ ಅವ್ರಿಗೆ. ಯಾಕಂದ್ರೆ ಒಬ್ಬೊಬ್ಬರು 9 ತಿಂಗಳದಾಗ ಕುಬ್ಸ ಮಾಡ್ತಾರೆ, ಒಬ್ಬರು 7 ತಿಂಗಳದಾಗ ಕುಬ್ಸ ಮಾಡ್ತಾರೆ. ಹೆಂಗಂದ್ರೆ ಪಾಪು ಫಸ್ಟ್ ಟೈಮ್ ಪ್ರೆಗ್ನೆಂಟ್ ಆದವ್ರಂತೂ ಇಷ್ಟು ಹೆದರ್ತಿರ್ತಾರೆ, ಏನು ತಿಂದರೆ ಏನು ಆಕೈತೋ, ಬೇಬಿಗೆ ಏನು ಆಕೈತೋ, ಆಮ್ಯಾಗ ನಾವು ಹೆಂಗಿರಬೇಕು, ಎಲ್ಲ ಭಯಂಕರ ಟೆನ್ಷನ್. ಆಮ್ಯಾಗ ಇಷ್ಟೆಲ್ಲ ಪ್ರಾಬ್ಲಮ್ ಇದು ಆಕ್ಕಾವಲ್ಲ, ಒಬ್ಬೊಬ್ರಿಗೆ ಆ್ಯಸಿಡಿಟಿ ಆಕ್ಕ, ಒಬ್ರಿಗೆ 9 ತಿಂಗಳು ವಾಂತಿ ಆಕಿರ್ತೈತಿ, ಒಬ್ರಿಗೆ ಅವ್ರು ಮಾಡಿದ ಅಡ್ಗೆ ಸೇರಂಗಿಲ್ಲ. ಎಲ್ಲ ಹೆಣ್ಮಕ್ಳಿಗೂ ಒಂಥರ ದೊಡ್ಡ ದೊಡ್ಡ ಪ್ರಾಬ್ಲಮ್ ನೋಡಿರಿ ಇವು ಬೇಬಿ ಆಗುತ್ತಾ. ನಾನು ಅದ್ರಾಗ ಸೀಮಂತ ಅಂತ ಬಂತಂದ್ರೆ ತವ್ರ ಮನೆಯಿಂದ ಎಲ್ಲ ರುಚಿ ರುಚಿಯಾದಂಥ ಅವ್ರಿಗೆ ಏನೇನು ಬೇಕು ತಿನ್ಬೇಕು ಅನ್ಸಿರ್ತೈತಿ, ಅದನ್ನೆಲ್ಲ ತಾಯಿ ಮಾಡ್ಕೊಂಬರ್ತಾಳೆ, ಅದನ್ನೆಲ್ಲ ತಿನ್ನಿಸ್ತಾಳೆ. ಆಮ್ಯಾಗ ಎಲ್ಲರೂ ರಿಲೇಟಿವ್ ಬರ್ತಾರೆ ಕುಬ್ಸದಾಗ, ಅದೊಂಥರ ಪಾಸಿಟಿವ್ ವೈಬ್ಸ್ ಬರ್ತೈತಿ. ಯಾಕಂದ್ರೆ ಎಷ್ಟು ಮಂದಿ ಪ್ರೆಗ್ನೆನ್ಸಿದಾಗ ಡಿಪ್ರೆಷನ್ಗೆ ಹೋಗ್ತಿರ್ತಾರೆ, ಆಮ್ಯಾಗ ನೆಗೆಟಿವ್ ಹಾರ್ಮೋನ್ಸ್ ಎಲ್ಲ ಇಂಬ್ಯಾಲೆನ್ಸ್ ಆಕೈತಿ, ವೇರಿಯೇಷನ್ಸ್ ಆಕೈತಿ, ಮೂಡ್ ವೇರಿಯೇಷನ್ಸ್ ಆಕೈತಿ. ಇದೆಲ್ಲ ಹೆಣ್ಮಕ್ಳಿಗೂ ಬೇಕು ರೀ, ಎಲ್ಲ ಹೆಣ್ಮಕ್ಳಿಗೂ ಆಕೈತಿ, ಇದೇನು ಒಬ್ರಿಗಿಬ್ಬರಿಗೆ ಅಂತಲ್ಲ. ಹೀಗಾಗಿ ಒಂದು ಕುಬಸ್ ಅಂದ್ಕೂಡ್ಲೆ ಒಂಥರ ಎಲ್ಲರಿಗೂ ಚೇಂಜಸ್ ಆಕೈತಿ. ಆಮ್ಯಾಗ ಏನಂದ್ರೆ ರಿಲೇಟಿವ್ಸ್ ಎಲ್ಲ ಬೆಟ್ಟಾಕ್ಕಾರ, ಆಮ್ಯಾಗ ಈ ಆರತಿ ಬೆಳಗೋದು, ಇವೆಲ್ಲ ಒಂಥರ ಪಾಸಿಟಿವ್ ವೈಬ್ಸ್ ರೀ. ಇದು ಆರತಿ ಮಾಡ್ತಾರಲ್ಲ ಅವನ್ನೆಲ್ಲ ಒಂಥರ ಖುಷಿ ಆಕೈತಲ್ಲ. ಸೊ ಎಷ್ಟೋ ಮಂದಿಗೆ ಸ್ವಲ್ಪ ಡಿಪ್ರೆಷನ್ ಕಡಿಮೆ ಆಕೈತಿ, ರಿಲ್ಯಾಕ್ಸ್ ಇರ್ತಾರೆ. ಆಮ್ಯಾಗ ಅದಾದ್ಮ್ಯಾಗ ಕುಬಸ್ ಆದ್ಮ್ಯಾಗ ತವ್ರ ಮನೆಗೆ ಹೋಕ್ಕಾರ, ಅಲ್ಲೂ ಎಲ್ಲರೂ ಊಟಕ್ಕೆ ಕರೀತಾರೆ. ನಮ್ಮ ಕಡೆ ಅಂತೂ ಕರೀತಾರೆ ಒಬ್ಬೊಬ್ರು, ಎಲ್ಲರೂ ಊಟಕ್ಕೆ ಕರೆದು ಏನೇನು ಬೇಕೆಲ್ಲ ತಿನ್ನಿಸ್ತಾರೆ. ಒಂಥರ ಪ್ರೆಗ್ನೆನ್ಸಿ ಜರ್ನಿನ ಭಾಳ ಚಂದ. ಸೊ ಇವ್ರದ್ದು ನೋಡಿರಿ ಎಷ್ಟು ಕ್ಯೂಟ್ ಕಾಣಕತ್ತಾಳ ಆಕಿ. ಗ್ರೀನ್ ಕಲರ್ ಸ್ಯಾರಿ ಉಟ್ಕೊಂಡು ಮೇಕಪ್ ಎಲ್ಲ ಮಸ್ತ್ ಆಗಿತ್ತು, ಭಾಳ ಚಂದ ಕಾಣಕತ್ತಿದ್ಲು. ಮಧ್ಯಾಹ್ನ ಇಟ್ಕೊಂಡಿದ್ರಿಂದ ಒಂದು ಭಾಳ ಮಂದಿ ಫ್ರೆಂಡ್ಸಿಗೆ ಬರೋಕ್ಕಾಗಲಿಲ್ಲ, ಯಾಕಂದ್ರೆ ವರ್ಕಿಂಗ್ ಡೇ ಇತ್ತು. ಹೀಗಾಗಿ ಒಬ್ಬೊಬ್ರಿಗೆ ಸೂಟಿ ಸಿಗಲಿಲ್ಲ. ಸೊ ನಾವು ಇಷ್ಟೆಲ್ಲ ಫ್ರೆಂಡ್ಸ್ ಹೋಗಿದ್ವಿ ಅವ್ರ ಮನೆಗೆ. ಅವ್ರು ಆ್ಯಕ್ಚುಲಿ ಕ್ಲಬ್ ಹೌಸ್ದಾಗ ಇಟ್ಕೊಂಡಿದ್ರು. ಸೊ ನಾವು ಅಲ್ಲೇ ಹೋಗಿದ್ವಿ. ಇದೆಲ್ಲ ನೋಡ್ರಿ ಎಷ್ಟು ಚಂದ ಡೆಕೋರೇಷನ್ ಎಲ್ಲ ಮಾಡ್ಯಾರ ಅವ್ರ ತವ್ರ ಮನೆ ಕಡೆಯಿಂದ, ಎಷ್ಟು ಚಂದ ಅನಿಸ್ತೈತಿ. ಅದ್ರಾಗಂತೂ ಹುಡುಗಿ ಹುಡುಗಿ ಅದ ನಂಗೆ ಹುಡುಗಿ ಅಂದ್ರೆ ಭಯಂಕರ ಇಷ್ಟ. ಹಿಂಗಾಗಿ ನಂಗೆ ಹುಡುಗಿ ಡ್ರೆಸ್ ಎಲ್ಲ ಭಾಳ ಲೈಕ್ ಆಗಕತ್ತಿದ್ದು. ಆಮ್ಯಾಗ ಇದ್ರಾಗ ಆ್ಯಕ್ಚುಲಿ ಎರಡು ಬಾಕ್ಸ್ದಾಗ ಸ್ವೀಟ್ ಇಟ್ಟಿದ್ರು, ಜಿಲೇಬಿ ಮತ್ತು ಪೇಡ ಯಾವ್ದು ಸೆಲೆಕ್ಟ್ ಮಾಡ್ತಾಳೆ ಅಂಥೇಳಿ. ಸೊ ಆಕಿದು ಬಂತು ಫೈನಲಿ ಪೇಡ ಸೆಲೆಕ್ಟ್ ಮಾಡಿದ್ಲಾಕಿ. ಆಮ್ಯಾಗ ಜಿಲೇಬಿ ಅಂದ್ರೆ ಹೆಣ್ಣು ಮಗು ಹುಡ್ತೈತೆ ಅಂತಾರೆ, ಪೇಡ ಅಂದ್ರೆ ಗಂಡು ಮಗು.
ನೋಡ್ಬೇಕು, ಆಕಿ ಸೆಲೆಕ್ಟ್ ಮಾಡಿದ್ಲಲ್ಲ, ಇದ್ರಾಗ ಬೇಡ, ಆಕಿ ಗಂಡು ಮಗು ಹುಡ್ತೈತೆ ಏನು ಹುಡ್ತೈತೆ ಅಂತ. ಆಮ್ಯಾಗ ಇವೇನು ಅದಾವಲ್ರಿ ಎರಡು ಬಾಕ್ಸ್, ಇವೆರಡು ಬಾಕ್ಸ್ದಾಗ ಆ್ಯಕ್ಚುಲಿ ಒಂದು ವಿಠಲ್ ರುಕ್ಮಿಣಿ ಸ್ಟ್ಯಾಚು ಅದಾವು. ಆಕಿ ಯಾರು ಸೆಲೆಕ್ಟ್ ಮಾಡ್ತಾಳೆ ನೋಡ್ರಿ, ಆಕಿಗೆ ಏನು ಬರ್ತೈತೆ ಅಂಥೇಳಿ. ಸೊ ಆಕಿ ರುಕ್ಮಿಣಿದು ಸ್ಟ್ಯಾಚು ಓಪನ್ ಮಾಡಿದ್ಲ, ಆಕಿಗೆ ಹೆಣ್ಮಗು ಹುಡ್ತೈತೆ ನೋಡುನು. ಆಮ್ಯಾಗ ಅವ್ರ ಇಬ್ಬರು ಗಂಡ ಹೆಂಡತಿ ಮಸ್ತ್ ಡ್ಯಾನ್ಸ್ ಮಾಡಿದ್ರು, ಒಂದು ಭಾಳ ಕ್ಯೂಟ್ ಪರ್ಫಾರ್ಮೆನ್ಸ್ ಕೊಟ್ರು, ಭಾಳ ಚಂದ ಆಗಿತ್ತು. ನಮ್ಗೆ ಲೇಟ್ ಆಗಿತ್ತು, ಯಾಕಂದ್ರೆ ವಾಯು ಎದ್ದಿದ್ದ, ಹಿಂಗಾಗಿ ನಾನು ಕಪಿಲ್ ಫೋನ್ ಮಾಡಕತ್ತಿದ್ರು ಬಾ ಅಂಥೇಳಿ. ಸೊ ನಾನು ಒಂದು ಸ್ವಲ್ಪ ಅವರ ಆಂಟಿ ನಿಂದಿರಿ ನಿಂದಿರಿ ಇದನ್ನೊಂದು ಪರ್ಫಾರ್ಮೆನ್ಸ್ ನೋಡಕ್ಕೆ ಹೋಗ್ರಿ ಅಂತೇಳಿ ಗಂಟು ಬೀಳಿದ್ರೆ, ಹಿಂಗಾಗಿ ಒಂಚೂರು ಮತ್ತೆ ನಿಂತು ಊಟ ಆದಮೇಲೆ ಇದೊಂದು ಪರ್ಫಾರ್ಮೆನ್ಸ್ ನೋಡಿ ಹೋದ್ರಾತು ಅಂಥೇಳಿ. ಸೊ ಮನೆಗೆ ಬಂದಮೇಲೆ ನೋಡಿದೆ ವಂಶ ವಾಯುಗೆ ಆ್ಯಕ್ಚುಲಿ ನಾನು ಒಂದು ಸೈಕಲ್ ಆರ್ಡ್ರ್ ಮಾಡಿದ್ದೆ. ಯಾಕಂದ್ರೆ ಒಟ್ಟು ಪ್ರಾಮ್ದಾಗ ಕುಂದ್ರುವಲ್ಲಾಗಿದ್ದ, ಸೈಕಲ್ದಾಗಾರ ಕುಂದಿರ್ತಾನ ಅಂತೇಳಿ, ಎಲ್ಲರೂ ವಾಕಿಂಗ್ ಹೋಗ್ಬೇಕಾದ್ರೆ ಈಸಿ ಆಕೈತೆ ಅಂಥೇಳಿ. ಸೊ ಅದು ಆರ್ಡ್ರ್ ಬರೋದ್ರಾಗ ಬಂದಿತ್ತು. ವಂಶಿಗೂ ಫುಲ್ ಎಕ್ಸೈಟ್ಮೆಂಟ್ ಇತ್ತು, ಅದು ಹೆಂಗೆ ಐತೆ ಅಂಥೇಳಿ. ಹಿಂಗಾಗಿ ಅನ್ಬಾಕ್ಸಿಂಗ್ ಮಾಡಿದ. ಆಮೇಲೆ ಕಪಿಲ್ನೂ ಕರ್ಕೊಂಬಂದ, ಬಾ ಪಾಪ ನೀನು ಅಂಥೇಳಿ. ವರ್ಕಿಂಗ್ ಡೇ ಇರೋದ್ರಿಂದ ಒಂದು ಸ್ವಲ್ಪ ಅವರು ಕುಂತಂಗಂದ್ರೆ, ಯಾಕಂದ್ರೆ ಒಂಥರ ಎಕ್ಸೈಟ್ಮೆಂಟ್ ನೋಡಿರಿ, ಹೊಸದದು ವಾಯುಗೆ ಸೈಕಲ್ ತೊಗೊಂಡಿದ್ವಿ ಅಂದ್ಕೂಡ್ಲೆ ಎಲ್ಲ ಫುಲ್ ಇದನ್ನೇನದ ಪಾರ್ಟ್ಸ್ನ ಜೋಡ್ಸಾಕೆ ಕಪಿಲ್ನು ಕುಂತ ಬಿಟ್ಟ ವಂಶ್ ಕರ್ಕೊಂಬಂದ ಮೇಲೆ. ಸೊ ನೆಕ್ಸ್ಟ್ ಡೇ ಸ್ಯಾಟರ್ಡೆ ನಾನು ಸೋನಲ್ ಇಬ್ಬರು ಸೇರಿ ಶಾಪಿಂಗ್ ಮಾಡಕ್ಕೆ ಬಂದೇವಿ. ಸೋನಲ್ದು ಶಾಪಿಂಗ್ ಐತಿ, ಆಕಿ ಬಾಲಿಗೆ ಹೊಂಟಾಳ, ಹಿಂಗಾಗಿ ಆಕಿಗೆ ಸ್ವಲ್ಪ ಸ್ಟ್ರೀಟ್ ಶಾಪಿಂಗ್ ಮಾಡೋದಿತ್ತು. ಆಕ್ಸೆಸರೀಸ್ ಎಲ್ಲ ಮಸ್ತ್ ಸಿಗ್ತಾವೆ ಇಲ್ಲಿ MG ರೋಡ್ದಾಗ, ಹಿಂಗಾಗಿ ಮಾಡಕ್ಕೆ ಬಂದೇವಿ ನೋಡಿರಿ. ನಂಗೆ ಇದು ಡ್ರೆಸ್ ಭಾಳ ಚಂದ ಅನ್ನಿಸ್ತು, ಹಿಂಗಾಗಿ ನಾನು ಇದನ್ನು ತೊಗೊಂಡೆ. ಜಸ್ಟ್ 500ಗೆ ಇದು ಚಲೋ ಅನ್ನಿಸ್ತು ಕಲರ್ ಎಲ್ಲ, ಹಿಂಗಾಗಿ ನಾನು ಈ ರೀತಿ ಇದನ್ನು ಟಾಪ್ ತೊಗೊಂಡೆ. ಶಾಪಿಂಗ್ ಎಲ್ಲ ಮುಗೀತು. ಈವ್ನಿಂಗ್ ನನ್ನ ಫ್ರೆಂಡ್ ಮಗನ ಬರ್ಡೇ ಇತ್ತು, ಒಂದು 5th birthday ಇತ್ತು. ನಮ್ದು ಬಿಲ್ಡಿಂಗ್ದಾಗ ಇರ್ತಾಳೆ ಆಕಿ, ನಮ್ದು ಸೊಸೈಟಿದಾಗ ಅಲ್ಲೇ ಕ್ಲಬ್ ಹೌಸ್ದಾಗ ಇತ್ತು. ಇಲ್ಲ ವಂಶು ಟ್ಯಾಟೂದು ಇದು ಮಾಡಿಸ್ಕೊಳಕತ್ತಾನ, ಡಿಸೈನ್ ಪೇಂಟಿಂಗ್ ಎಲ್ಲಾರು ಭಾಳ ಚಂದ ಇತ್ತು. Birthday party, 5th birthday ಆ ಹುಡುಗಂದು. ಆಮ್ಯಾಗ ನೋಡ್ರಿ ಎಷ್ಟು ಚಂದ ಡೆಕೋರೇಷನ್ ಮಾಡ್ಯಾರ. ಇಲ್ಲಿ ಹುಡುಗರದ್ದು ಗೇಮ್ಸ್ ಸ್ಟಾರ್ಟ್ ಆಗೈತಿ. ಹುಡುಗರಿಗೆ ಗೇಮ್ಸ್ ಅಂದ್ರೆ ಭಾಳ ಇಷ್ಟ. ಅದ್ರಾಗ ವಿನ್ನರ್ ಆಗೋದಂತೂ ಎಲ್ಲರಿಗೂ ಪ್ರತಿಯೊಬ್ರಿಗೂ ಇರ್ತೈತಿ, ನಾ ವಿನ್ ಆಗ್ಬೇಕು, ನೀ ವಿನ್ ಆಗ್ಬೇಕಂತೇಳಿ ಎಲ್ಲರೂ ಎಂಜಾಯ್ ಮಾಡಾಕತ್ತಿದ್ರು ಹುಡುಗರು ಗೇಮ್ಸ್ನ.
Next game parent with kid ಇತ್ತು. ಅದ್ರಾಗ ನಾನು ಮತ್ತು ವಂಶ್ ಪಾರ್ಟಿಸಿಪೇಟ್ ಮಾಡಿದ್ವಿ. ಇದಕ್ಕಿಂತ ಮುಂಚೆ ಭಾಳ ಮಂದಿ ಇದ್ರು, ಎಲ್ಲರೂ ಔಟಾಗಿ ಹೋಗ್ಯಾರ. ಇದು ಫೈನಲ್ ನಾವಿಬ್ಬರ ಸೆಲೆಕ್ಟ್ ಆಗೇವಿ. ಹೆಂಗಿತ್ತಂದ್ರೆ ಆಕೆ ಹೇಳ್ತಿದ್ಲು, ಬ್ಯಾಕ್ ಟು ಬ್ಯಾಕ್ ಅಂದ ಕೂಡ ನಮ್ದು ಇಬ್ಬರದು ಬ್ಯಾಕ್ ಬ್ಯಾಕ್ ಹಿಂಗೆ ಪೊಸಿಷನ್ ತೊಗೋಬೇಕಾಗಿತ್ತು. ಹೆಡ್ ಟು ಹೆಡ್ ಅಂದ ತಕ್ಷಣ ಇಬ್ಬರು ಹೆಡ್ ಟು ಹೆಡ್ ಹಿಂಗೆ ಪೊಸಿಷನ್ ತೊಗೊಳೋದಿತ್ತು ಅದು. ಆ ಹುಡುಗಿಗೆ ಪಾಪ ಬೇಜಾರಾತು, ಆಕೆ ಔಟ್ ಆದ್ಲು ಅಂಥೇಳಿ. ನಾವು ವಿನ್ನರ್ ಆದ್ವಿ. ಆಕೆ ಅಳಾಕತ್ತಿದ್ಲು. ಸಣ್ಣ ಹುಡುಗರು ನೋಡ್ರಿ, ವಿನ್ ಆಗ್ಬೇಕನ್ನೋದು ಭಾಳ ಹುಚ್ಚಿರ್ತೈತಿ. ಸೊ ವಿನ್ನರಿಗೆ ಚಾಕ್ಲೇಟ್ ಕೊಟ್ರೆ. ನಾನು ಆಕಿಗೆ ಕೊಡಕ್ಕೆ ಹೊಂಟಿದ್ದೆ, ಆಕೇನು ಅಳಾಕತ್ತಿದ್ಲಲ್ಲ, ಆಕಿನ ಹೆಸರು ವಾನ್ಯ ಅಂಥೇಳಿ. ಮತ್ತು ಆಕೆ ಅಂದ್ಲು, ವಿನ್ನರ್ಸ್ ನೀವು ಒಂದು ಫೋಟೋ ತಕ್ಕೋರಿ ಅಂಥೇಳಿ. ಈಕಿನ ನನ್ನ ಫ್ರೆಂಡ ಅಂದ್ರೆ ಪೂಜಾ ಅಂಥೇಳಿ. ನಾವೆಲ್ಲರೂ ಒಂದೇ ಬಿಲ್ಡಿಂಗ್ದಾಗ ಇರ್ತೀವಿ. ಮತ್ತು ಆಕೆ ಜೊತೆ ಒಂದು ಫೋಟೋ ತೆಗೆಸ್ಕೊಂಡೆ ನಾನು. ಆಮ್ಯಾಗೆ ಫೋಟೋ ತೆಗೆಸ್ಕೊಂಡು ಮತ್ತು ನಾನು ಆಕಿಗೆ ವಾನ್ಯಾಗ ಹೋಗಿ ಚಾಕ್ಲೇಟ್ ಕೊಟ್ಟೆ. ಯಾಕಂದ್ರೆ ಹುಡುಗರು ಮತ್ತೆ ಖುಷಿ ಆಕಾರ ಅದ ಒಂದು ಚಾಕ್ಲೇಟ್. ಆಕೆ ಅಳಾಕತ್ತಿದ್ಲಲ್ಲ, ಹಿಂಗಾಗಿ ಆಕಿಗೆ ಒಂದು ಚಾಕ್ಲೇಟ್ ಕೊಟ್ಟೆ, ಆಕೆ ಸಮಾಧಾನ ಆದ್ಲು. ಸೊ birthday party full ಎಲ್ಲರೂ ಎಂಜಾಯ್ ಮಾಡಾಕತ್ತಿದ್ವಿ. ಆಮ್ಯಾಗ ಫುಡ್ಡು ಭಾಳ ಬೆಸ್ಟ್ ಇತ್ತು. ನೋಡ್ರಿ, ಇಲ್ಲಿ ಆರಾಧ್ಯನು ಸ್ಟಿಕ್ಕರ್ ಅಂದ್ರೆ ಪೇಂಟಿಂಗ್ ಇದು. ಆ್ಯಕ್ಚುಲಿ ಪೇಂಟ್ ಮಾಡಿಸ್ಕೊತಾನೆ ನೋಡ್ರಿ, ಕ್ಯೂಟ್ ಗರ್ಲ್, ಎಷ್ಟು ಚಂದ ಪೇಂಟಿಂಗ್ ಮಾಡಿಸ್ಕೊಳತ ಕುತ್ಕೊಂಡು. So finally birthday celebration start ಆತು, ಕೇಕ್ ಕಟ್ಟಿಂಗ್. ಇವನ್ನ ನೋಡ್ರಿ, ಇವ್ನಿಗೆ 5 ವರ್ಷ ಕಂಪ್ಲೀಟ್ ಆತು ಈಗ. 5 ವರ್ಷದ ಬರ್ಡೇ ಮಾಡೋದು ಬೆಸ್ಟ್ ಅನ್ನಿಸ್ತೈತಿ ದೊಡ್ಡದು. ಯಾಕಂದ್ರೆ ಹುಡುಗರಿಗೆಲ್ಲ ತಿಳುವಳಿಕೆ ಇರ್ತೈತಿ, ಬರ್ಡೇ ಅಂದ್ರೆ ಏನಂತ ಗೊತ್ತಿರ್ತೈತಿ, ರಿಟರ್ನ್ ಗಿಫ್ಟ್ಸ್ ಅಂದ್ರೆ ಗೊತ್ತಿರ್ತೈತಿ, ಗಿಫ್ಟ್ಸ್ ಅಂತ ಗೊತ್ತಿರ್ತೈತಿ. 5 ವರ್ಷದ ಮಾಡೋದು ಚಲೋ ನೋಡ್ರಿ, ಎಷ್ಟು ಮಸ್ತ್ ಎಂಜಾಯ್ ಮಾಡ್ಕೊಂತ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳಕತ್ತಾನ. ಅದು ಫಸ್ಟ್ ಇಯರ್ ಅಂದ್ಕೂಡ್ಲೆ ಹುಡುಗರು ಭಾಳ ಅಳ್ತಾವು. ಆದ್ರೆ ಅವ್ನು ನೋಡ್ರಿ ಎಷ್ಟು ಚಂದ ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಳತ್ತಾನ. Thank you for watching.